ಕಳೆದ 6 ದಿನಗಳ ಹಿಂದೆ ಶ್ರೀನಿವಾಸಪುರ ತಾಲೂಕಿನ ಬಂಡಪಲ್ಲಿ ಗ್ರಾಮದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವವೊಂದು ಪತ್ತೆಯಾಗಿದ್ದು, ಮೃತ ಯುವಕ ಚಿಂತಾಮಣಿ ತಾಲೂಕಿನ ಗಂಡ್ರಗಾನಹಳ್ಳಿ ಗ್ರಾಮದ ವಾಸಿ ಆಕಾಶ್. ಬಂಡಪಲ್ಲಿ ಗ್ರಾಮದ ಶಿವಾರೆಡ್ಡಿ ಎಂಬಾತನ ಬಳಿ ಡ್ರೈವರ್ ಆಗಿ ಸುಮಾರು 4 ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದು, ಯುವಕನ ಸಾವಿನ ಹಿಂದಿನ ದಿನ ಶಿವಾರೆಡ್ಡಿ, ಆಕಾಶ್ ಸೇರಿದಂತೆ ಇನ್ನಿತರರ ನಡುವೆ ಗಲಾಟೆ ನಡೆದಿದೆ. ಗಲಾಟೆಯ ಬಳಿಕ ಆಕಾಶ್ನ ಮೃತದೇಹ ಶಿವಾರೆಡ್ಡಿಯ ಮಾವಿನ ತೋಟದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿರುವ ಹಿನ್ನೆಲೆ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಸಂಬಂಧ ಜಾತಿ ನಿಂದನೆ ಆರೋಪದಡಿ ಪ್ರಕರಣ ದಾಖಲಿಸಿರುವ ಪೊಲೀಸರು ಈವರೆಗೂ ಆರೋಪಿಗಳನ್ನು ಬಂಧಿಸಿಲ್ಲ ಅಂತ ದಲಿತ ಮುಖಂಡರು ಆರೋಪಿಸಿದ್ದಾರೆ. ಆಕಾಶ್ದು ಸಾಮಾನ್ಯ ಸಾವಲ್ಲ, ಬದಲಿಗೆ ಶಿವಾರೆಡ್ಡಿ ಕೊಲೆ ಮಾಡಿರೋದಾಗಿ ಆರೋಪಿಸುತ್ತಿರುವ ದಲಿತ ಮುಖಂಡರು ಆರೋಪಿಗಳನ್ನ ಬಂಧಿಸಲು 3 ದಿನಗಳ ಕಾಲಾವಕಾಶ ಕೊಟ್ಟಿದ್ದಾರೆ. ಆರೋಪಿಗಳನ್ನ ಬಂಧಿಸಿ ದಲಿತ ಯುವಕನಿಗೆ ನ್ಯಾಯ ದೊರಕಿಸಿಕೊಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಶ್ರೀನಿವಾಸಪುರ ತಾಲೂಕು ಬಂದ್ ಮಾಡೋದ್ರ ಜೊತೆಗೆ ಜಿಲ್ಲೆ ಹಾಗೂ ರಾಜ್ಯದ ದಲಿತರನ್ನ ಚುರುಕುಗೊಳಿಸುತ್ತೇವೆ ಅಂತ ಎಚ್ಚರಿಸಿದ್ದಾರೆ.
ಬುಧವಾರ 29ನೇ ತಾರೀಕಿನಂದು ಏನೋ ಆಕಾಶ್ ಎಂಬ ದಲಿತ ಅಮಾಯಕ ಯುವಕನ ಕೊಲೆ ಏನಾಗಿದೆ ಶ್ರೀನಿವಾಸಪುರ ತಾಲೂಕಿನಲ್ಲಿ, ಆ ಒಂದು ಕೊಲೆಯನ್ನ ಖಂಡಿಸಿ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಇವತ್ತು ನಮ್ಮ ಗಮನಕ್ಕೆ ತಗೊಂಬಂದರು. ಶ್ರೀನಿವಾಸಪುರ ತಾಲೂಕಿನಲ್ಲಿ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆಗಳು, ಹಲ್ಲೆ, ಅತ್ಯಾಚಾರಗಳು, ಕೊಲೆಗಳು ನಡೀತಾ ಇದೆ. ಇಲ್ಲಿನ ಪೊಲೀಸ್ ಯಂತ್ರಾಂಗ ಸಹ ಎಲ್ಲೋ ಒಂದ್ ಕಡೆ ದಲಿತರ ಮೇಲೆ ಅನೇಕ ಅನ್ಯಾಯಗಳು ನಡೀತಾ ಇದ್ರು ಸಹ ನೋಡ್ಕೊಂಡು ಸುಮ್ಮನೆ ಇದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದಾಗ ನಾವು ಇವತ್ತು ಶ್ರೀನಿವಾಸಪುರ ತಾಲೂಕಿಗೆ ಬಂದಿರತಕ್ಕಂಥ ವಿಚಾರ ಏನು, ಅಮಾಯಕ ದಲಿತ ಯುವಕ ಆಕಾಶ್ನ ಕೊಲೆ ಏನಾಗಿದೆ, ಅವರ ಕುಟುಂಬಸ್ಥರು ಏನು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ, ಜಾತಿ ನಿಂದನೆ ಕೇಸ್ ಸಹ ಇವತ್ತು ದಾಖಲಾಗಿದೆ. ಕೊಲೆ ಆರೋಪಿ ಮತ್ತು ಜಾತಿ ನಿಂದನೆಯ ಆರೋಪಿ ಶಿವಾರೆಡ್ಡಿ ಮತ್ತು ಇತರರು ಇದುವರೆಗೂ ಯಾರ್ದು ಬಂಧನವಾಗಿಲ್ಲ ಅಂತೇಳಿ ಇವತ್ತು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಯಾಕೆ ಅವರ ಬಂಧನ ಆಗ್ತಾ ಇಲ್ಲ? ಯಾರು ಒತ್ತಡ ಇಲ್ಲಿ ಕೆಲಸ ಮಾಡ್ತಾ ಇದೆ? ದಲಿತರು ನಿರ್ಭಯವಾಗಿ ಅವರ ಜೀವನವನ್ನ ಸಾಗಿಸ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಶ್ರೀನಿವಾಸಪುರ ತಾಲೂಕಿನಲ್ಲಿ? ಯಾಕೆ ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಯಾಕೆ ಕಾಣ್ತಾ ಇದೆ ಅಂತೇಳಿ ಇವತ್ತು ಶ್ರೀನಿವಾಸಪುರ ತಾಲೂಕು ಯಂತ್ರಾಂಗ ಮತ್ತು ಪೊಲೀಸ್ ಇಲಾಖೆಯನ್ನ ಪ್ರಶ್ನೆ ಮಾಡ್ಲಿಕ್ಕೆ ಇವತ್ತು ನಾವು ಇಲ್ಲಿ ಬಂದಿರತಕ್ಕಂಥದ್ದು.
ಭಾರತೀಯ ರಾಜ್ಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಉಡಿಚಿನಿ. ಏನು ಇವತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ತುಂಬಾ ಘೋರವಾದ ಒಂದು ಘಟನೆ ನಡೆದಿದೆ. ಆಕಾಶ್ ಎಂಬುವ ಯುವಕನ, ದಲಿತ ಯುವಕನ ಕೊಲೆ ಆಗಿದೆ. ನಿಜವಾಗ್ಲೂ ಇದನ್ನ ಖಂಡಿಸ್ತೀವಿ. ಮೊನ್ನೆ ತಾನೇ ಕೊಲೆ ಆದಾಗ ನಾವು SP ಅವ್ರಿಗೂ ಮತ್ತೆ ಇನ್ಸ್ಪೆಕ್ಟರ್ ಅವ್ರಿಗೂ ಇಬ್ರಿಗೂ ಫೋನ್ ಮಾಡಿ ಅವ್ರಿಗೇನು ಅನ್ಯಾಯ ಆಗಿದೆ ದಯವಿಟ್ಟು ಅದನ್ನ ನ್ಯಾಯ ಕೊಡುವಂತ ಕೆಲಸ ಮಾಡಿ, ಅವ್ರಿಗೆ ದಲಿತರಾಗೋ ಕಾರಣದಿಂದ ನೀವು ನಿರ್ಲಕ್ಷ್ಯ ಮಾಡಬೇಡಿ ಅಂತೇಳಿ ಅವ್ರಿಗೆ ಕರೆ ಮಾಡಿದಾಗ ಅವ್ರು ಏನು ಕಂಪ್ಲೇಂಟ್ ಕೊಟ್ಟರೆ ಅದನ್ನ ನಾವು FIR ಮಾಡ್ತೀವಿ ಅಂತೇಳಿ ನಮ್ಮ ಹತ್ರ ಮಾತನ್ನ ಕೊಟ್ಟಿದ್ರು SP ಸಾಹೇಬ್ರು ಮತ್ತೆ ಇನ್ಸ್ಪೆಕ್ಟರ್ ಅವರು. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು. ಆದ್ರೆ FIR ಮಾಡಿದ್ದಾರೆ ಅದ್ರ ಮೇಲ್ನೋಟಕ್ಕೆ, ಆದ್ರೆ ಅವ್ರನ್ನ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಅವ್ರ ಮೇಲೆ ಕೊಲೆ ಆಗಿದೆ, ಕೊಲೆ ಕೇಸ್ ಆಗಿಲ್ಲ. ಮತ್ತೆ ಈಗ FIR ಆಗಿದೆ, ಅಟ್ರಾಸಿಟಿ ಕೇಸ್ ಆಗಿದೆ. ಅವ್ರನ್ನ ಅರೆಸ್ಟ್ ಮಾಡ್ದಿರ 6 ದಿನಗಳಿಂದ ರಾಜಾರೋಷ ಓಡಾಡ್ತಾ ಇದ್ದಾರೆ. ಆದ್ರೂ ಅವ್ರ ಮೇಲೆ ಯಾಕೆ ತಗೊಂತಾ ಇಲ್ಲ ಕ್ರಮ ಅನ್ನೋದು ಇವಾಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅವರು ರಾಜಕೀಯದ ಒತ್ತಡಕ್ಕಿದ್ದಾರಾ, ಇಲ್ಲ ಅವರ ಹಣಬಲ ತೋಲ್ಬಲಕ್ಕೆ ಏನಾದ್ರು ಅವರು ಏನಾದ್ರು ಬಿದೋಗ್ಬಿಟ್ಟಿದಾರ ಅಂತ ನೇರವಾಗಿ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ನಾವು ನಿಷ್ಠಾವಂತ ಅಧಿಕಾರಿಗಳಿಗೆ ನಿಜವಾಗ್ಲೂ ಕಾಲ್ ತೊಳೆದು ಪೂಜೆ ಮಾಡ್ತೀವಿ. ಇಂಥ ಬಡವ್ರ ಪರವಾಗಿ ಯಾವುದೋ ಒಂದು ರಾಜಕಾರಣಿ ಮಕ್ಕಳು ಇಲ್ಲ ಅಧಿಕಾರಿಗಳ ಮಕ್ಕಳು ಇಲ್ಲ ಏನೋ ಐಸ ದೊಡ್ಡ ದೊಡ್ಡ ಬಲಿಷ್ಠ ಮಕ್ಕಳು ಏನೋ ಈ ತರ ಕೆಲಸ ಮಾಡಿದಿದ್ರೆ ಅವ್ರು ಸೆಕೆಂಡ್ಗಳಲ್ಲಿ ಗಂಟೆಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ FIR ಮಾಡಿ ಜೈಲು ಕಳಿಸ್ಬಿಡೋರು. ಇವತ್ತು 6 ದಿನ ಆದ್ರೂ ಯಾವುದೇ ರೀತಿ ಕ್ರಮ ಜರುಗಿಸ್ಕೊಂಡಿಲ್ಲ. ಅವ್ರು ಕೊಲೆ ಮಾಡಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನೇಣು ಬಿಗಿದ ರೀತಿಯಲ್ಲಿ ಕೊಲೆ ಆದ್ರೆ ಒಂದು ಮನುಷ್ಯ ನೇಣು ಹಾಕೊಂಡ್ರೆ 3 ಅಡಿ ಮೇಲೆ 2 ಅಡಿ ಮೇಲೆ ಆ ನೇಣು ಹಾಕೊಂಡು ಕಾಲುಗಳು ನೇತಾಡ್ತಾ ಇರ್ತವೆ. ಇಲ್ಲಿ ಮೊಣಕಾಲು ಭೂಮಿ ಕೂತ್ಕೊಂಡಿದೆ, ಚಪ್ಪಲಿಗಳು ಹಾಕೊಂಡಿದ್ದಾರೆ. ಮತ್ತೆ ನೇರವಾಗಿ ಅದಕ್ ಮುಂಚೆ ದಿನ ನೈಟಲ್ಲಿ ಗಲಾಟೆ ಮಾಡಿ ಹೊಡೆದಿದ್ದಾರೆ ಅವನ್ನ. ಗಲಾಟೆ ಮಾಡಿದ್ದಾರೆ ಶಿವಾರೆಡ್ಡಿ ಅನ್ನೋನು. ಅವನ ಮೇಲೆ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ಕೊಲೆ ಮಾಡಿರೋದು ಅವರೇ ಅಂತ. ಆದ್ರೂ ಇವನ್ ಮೇಲೆ ಕ್ರಮ ತಗೊಂಡಿಲ್ಲ ಅಂದ್ರೆ, ಇವತ್ತು ಅಟ್ರಾಸಿಟಿ ಕೇಸಲ್ಲೇ ಅವನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ಕೊಲೆನೂ ಅವನೇ ಮಾಡಿದ್ದಾನೆ ಅನ್ನೋದು ಮೇಲೆ ನಿಜವಾಗ್ಲೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದಷ್ಟು ಕೂಡಲೇ ನಮ್ಮ ಅಧಿಕಾರಿಗಳು ಏನಾದ್ರೂ ಇದನ್ನ ಕ್ರಮ ತಗೊಂಡಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟಕರನ್ನ ನಾವು ಚರ್ಚೆ ಮಾಡಿ ಒಂದು ಮೀಟಿಂಗ್ ಅನ್ನ ಮಾಡಿ ಈ ಒಂದು ಶ್ರೀನಿವಾಸಪುರ ತಾಲೂಕಲ್ಲಿ ಜನಜಾಗೃತಿ ಸಭೆ ಮತ್ತು ಈ ಒಂದು ಬಂಧನ ಕರೆ ಕೊಡ್ತೀವಿ. 2-3 ದಿನಗಳಲ್ಲಿ ಅವ್ರಿಗೆ ಸರಿಯಾದ ರೀತಿ ಕ್ರಮ ಜರುಗಿಸಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿ ಏನೋ ಅವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸ ಆಗುತ್ತೆ.